ಸ್ನೇಹಿತರೆ ನಮಸ್ಕಾರ. ಇವತ್ತು ಗಾಣಗಟ್ಟೆ ಶ್ರೀ ಕ್ಷೇತ್ರ ಮಾಯಮ್ಮ ದೇವಿ ಜಾತ್ರೆಗೆ ಬಂದಿದ್ದೀವಿ ನೋಡಿ. ಇದು ತೇರು ಸ್ಟಾರ್ಟ್ ಆಗುತ್ತೆ ಈಗ, ನಾಲ್ಕು ಗಂಟೆಗೇನೋ ತೇರು ಇದೆ ನೋಡಿ. ಫುಲ್ ಜನ ಜನ ಸಾಗರ ತುಂಬಿಟ್ಟಿದ್ದಾರೆ. ನಮ್ಮ ಫ್ರೆಂಡ್ಸು ನಾವು ಎಲ್ಲ ಬಂದಿದ್ದೀವಿ. ಯಾರೋ ದಾನಿಗಳು ಜನ್ ಬಂದಂಥ ಭಕ್ತಾದಿಗಳಿಗೆ ಅನ್ನ ಪ್ರ- ಪ್ರಸಾದ ದಾಸೋಹ ಮಾಡ್ತಿದ್ದಾರೆ ನೋಡಿ. ಈ ವರ್ಷ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ನೋಡ್ಬೇಕು. ನಾಲ್ಕೂವರೆ ನಾಲ್ಕು ನಾಲ್ಕೂವರೆಗೆ ತೇರು ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಏನಾರ ಫುಲ್ ಜನ ಬರ್ಬೋದು. ತುಂಬ ಮಹಿಮೆ ಮಹಿಮೆ ಇದೆ ಗಾಣಗಟ್ಟೆ ಮಾಯಮ್ಮಂದು. ಕೆಲವು ಭಕ್ತಾದಿಗಳೆಲ್ಲ ಹರಕೆ ಹೊತ್ಕೊಂಡು ಮಕ್ಕಳಾಗ್ದವರು, ಏನಾರ ಸಮಸ್ಯೆ ಇದ್ದವರೆಲ್ಲ ಬಂದು ಇಲ್ಲಿ ಬೇಡ್ಕೊಂಡು ಹೋದ್ರೆ ಈಡೇರುತ್ತೆ ಅಂತಾರೆ. ಪ್ರಾಣಿ ಬಲಿ ಕೊಡ್ತಾರೆ ನೋಡಿ. ಎಂಟ್ರೆನ್ಸಲ್ಲಿ ಎರಡು ಸಿಂಹಗಳು ಮತ್ತು ಎರಡು ಅಂಬಾರಿಗಳು, ಆನೆ ಆಗಿದೆ. ಇದು ಗೋಪುರ ತುಂಬ ದೊಡ್ಡದಿದೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್ ಶ್ರೀ ಕ್ಷೇತ್ರ ಗಾಣಗಟ್ಟೆ ಮಾಯಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತೀವಿ ಒಳಗಡೆ. ಸೌಂಡ್ ಡಿಸ್ಟರ್ಬೆನ್ಸ್ ತುಂಬ ಇದೆ. ನೋಡಿ ದೇವಸ್ಥಾನಕ್ಕೆ ಹೋಗೋ ದಾರಿ ನೋಡ್ರಿ, ಜನ ಎಷ್ಟು ರಶ್ ಇದೆ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ. ನಾವು ಟ್ರೈ ಮಾಡಿದ್ವಿ, ಬಟ್ ಫುಲ್ ರಶ್ ಇದೆ, ಆಗೋದಿಲ್ಲ. ಅದಕ್ಕೆ ಇಲ್ಲೇ ಹೊರಗಡೆ ಕೈ ಮುಗಿದು ಬಿಡ್ತೀವಿ. ದೇವಸ್ಥಾನದ ಒಳಗಡೆ ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ, ದೇವಸ್ಥಾನದ ಒಳಗಡೆ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ ಅಲಂಕಾರ. ಒಳಗಡೆ ಬರೋಕ್ಕಾಗಲ್ಲ ಅಂದ್ಕೊಂಡ್ವಿ, ದೇವಿ ಕರುಣಿಸಿದ್ಲು ನೋಡಿ, ಬಂದಿದೀವಿ ಒಳಗಡೆ. ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹೂವಿಂದ ಪುಷ್ಪಗುಚ್ಛಗಳು ಎಲ್ಲ.